ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ
ಹಲೋ.
ಸರ್, ಇದೊಂದು ಟಾಟಾ ಒಂದು ಬಸ್ ಕಳಿಸ್ಕೊಟ್ಟಿದ್ರಲ್ಲ,
ಹ್ಞೂ,
ಎಷ್ಟು ಮಾಡಲ್ಲ ಗಾಡಿ?
ಮಾತಾಡಿರೋದು.
ಮಾಡಲ್ ಎಷ್ಟು?
ನೀವು ಮಾತಾಡ್ತಿರೋದು ಯಾರು ಸರ್?
ಯೂಟ್ಯೂಬಿಂದನಾ ಗಾಡಿ ಕಳ್ಸ್ಕೊಟ್ಟಿರಲ್ಲ, ಅದಕ್ಕೆ ಮಾಡಿದೆ.
ಹಾಂ, ನಿಮ್ದು ಅದೇ ನೀವು ಬೇಕಾದ್ರೆ ಕೊಡ್ತೀವಿ, ಸೇಲ್ ಮಾಡ್ತೀವಿ ಸರ್ ಅದು.
ಓಕೆ ಓಕೆ, ಮಾಡಲ್ ಎಷ್ಟು?
ಮಾಡಲು 18 ಮಾಡಲು.
Owner?
Owner first owner.
Documents ಎಲ್ಲ ರನ್ನಿಂಗ್?
FC insurance ನಾವು ಕಟ್ಕೊಡ್ತೀವಿ.
ಕಟ್ಕೊಡ್ತೀರಾ?
ಹಾಂ.
ಲೋನ್ ಏನಾರ ಐತೆ ಗಾಡಿ ಮೇಲೆ?
ಓನರ್ ರೇಟು 16,000.
ಅದು ಲೋನ್ ಲೋನ್ ಆಯ್ತಾ ಅಂದೆ.
16 ಲಕ್ಷ, 16 ಲಕ್ಷ. ಆ ಲೋನ್ 5 ಲಕ್ಷ ಇದ್ದು ಅದು ಇದು ಸೆಟ್ಲ್ಮೆಂಟ್ ಮಾಡಿದ್ರೆ ನಾವು ಕಟ್ಕೊಡ್ತೀವಿ ಅದನ್ನು.
ಹ್ಞೂ ಹ್ಞೂ ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ರನ್ನಿಂಗ್ ಅದು ನೋಡ್ಬೇಕು ಸರ್, ಸರ್ ಕಳ್ಸ್ಬೇಕು, ತೋರಿಸ್ಬೇಕು.
ಟೈರ್ಗಳನ್ನು?
ಟೈರು ಫ್ರಂಟಲ್ಲಿ ಎರಡು ಟೈರು ಹೊಸವು. ಬ್ಯಾಕಲ್ಲಿ ಬಟನ್ ಇದೆ ಸ್ವಲ್ಪ, ಒಂದು ಟೈರ್ ಹಾಕೋಬೇಕು ಬ್ಯಾಕ್ ಸೈಡ್.
ಏನು ಕಂಪ್ನಿನ ಓನ್ ಗಾಡಿನೇ ಇದು?
ಕಂಪ್ನಿ ಗಾಡಿ.
ಕಂಪ್ನಿ ಗಾಡಿನಾ?
ಹ್ಞೂ.
ಓಕೆ ಓಕೆ
ಮತ್ತೆ ರೂಟ್ಗೂ ಮಾಡ್ಕೋಬೋದು.
ಎಷ್ಟು ಸೀಟರ್ ಗಾಡಿ ಇದು?
33, 33 ಸೀಟು.
33 ಸೀಟ್ರಾ?
ಹಾಂ, ಹಂಗೆ ರೀ.
ಇದು ಕಂಪ್ನಿ ನೇಮಲ್ಲಿ ಐತಾ ಗಾಡಿ ಇವಾಗ?
ಹಾಂ, ರನ್ನಿಂಗ್ ಇದೆ ಗಾಡಿ.
ಅದ್ರ ಕಂಪ್ನಿ ನೇಮಲ್ಲಿ ಐತೆ, ಓನರ್ ನೇಮಲ್ಲಿ ಐತಾ?
ಏನು ಸರ್?
ಕಂಪ್ನಿ ಹೆಸರಲ್ಲಿ ಇದೆ ಗಾಡಿ?
ಕಂಪ್ನಿ ಹೆಸರಲ್ಲ, ನಾವು ಅಗ್ರಿಮೆಂಟ್ ಮಾಡ್ಸಿರೋದು. ನಮ್ಮ ಇಷ್ಟ ಬಂದಂಗೆ ಇದು ಮಾಡ್ಕೋಬೋದು, ನಾವು ಬೇರೆ ಗಾಡಿ ಹಾಕ್ತಿದ್ದೀವಿ ಅದಕ್ಕೆ.
ಹಾಂ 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 ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಹಾಂ, ಏನು ಸರ್?
ಲೊಕೇಶನ್ ಗಾಡಿ ಇರೋದು?
ಲೊಕೇಶನ್ ಇರೋದು ಶ್ರೀ ಕುನ್ನಾಲ.
ಹಾಂ.
ಗುಬ್ಬಿ ದವಾನೆ, ಗುಬ್ಬಿಯಿಂದ 15 ಕಿಲೋಮೀಟ್ರು.
ಗುಬ್ಬಿಂದ 15 ಕಿಲೋಮೀಟರ್ ಆಗ್ತದಾ?
ಹಾಂ, ಅದು ಬೆಂಗಳೂರಲ್ಲಿ ಗಾಡಿ ಓಡ್ತಿರೋದು.
ಹ್ಞೂ ಹ್ಞೂ ಇವಾಗ ಬೆಂಗಳೂರಲ್ಲಿ ಇದೆಯಾ?
ಗಾಡಿ ಬೆಂಗಳೂರಲ್ಲಿ ಮಾರತ್ತಹಳ್ಳಿ.
ಹ್ಞೂ, ಮಾರತ್ತಹಳ್ಳಿ.
ಹ್ಞೂ.
ಎಷ್ಟು ಹೇಳ್ತೀರಣ್ಣ ರೇಟ್ ಗಾಡಿಗೆ?
ರೇಟು 16 ಲಕ್ಷ.
16.
16 ಲಕ್ಷ ಹೇಳ್ತೀವಿ ನಾವು, ಹೆಚ್ಚು ಕಡಿಮೆ ವ್ಯಾಪಾರಕ್ಕೆ ಬಂದರೆ ಹೆಚ್ಚು ಕಡಿಮೆ ಆಯ್ತದೆ.
ಬಂದರೆ ನೆಗೋಷಿಯಬಲ್?
ಏನು ಸರ್?
ಅಂದರೆ ಹೆಚ್ಚು ಕಮ್ಮಿ ಮಾಡ್ತೀರಾ ತಾನೆ?
ಹಾಂ, ಮಾಡ್ತೀವಿ ಮಾಡ್ತೀವಿ.
ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಫೈನಲ್ ಒಂದು 15ಕ್ಕೆ ಬಿಡ್ತೀವಿ. 15ಕ್ಕೆ 16 ಲಕ್ಷ ಹೇಳ್ತೀವಿ, 16ಕ್ಕೆ 15ಕ್ಕೆ ಬಂದ್ರೂ ಬಿಟ್ಬಿಡ್ತೀವಿ.
15 ಲಕ್ಷ ಫೈನಲ್?
ಹಾಂ, 15 14ಕ್ಕೆ.
15 14 ಫೈನಲ್.
ಹಾಂ.
ಹ್ಞೂ, ಓಕೆ, ಆಯ್ತು, ಕಳ್ಸ್ಕೊಡ್ತೀವಿ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ ಸರಿ, okay, thank you.
Thank you.